ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ನಟ, ರಂಗಕರ್ಮಿ, ಪರಿಸರ ಪ್ರೇಮಿ ಹಾಗೂ ಸಾಮಾಜಿಕ ಕಾರ್ಯಕರ್ತ ದಿವಂಗತ ಯೇಸು ಪ್ರಕಾಶ್ ರವರಿಗೆ ವಿಶೇಷವಾಗಿ ನಮನ ಸಲ್ಲಿಸಲು ಈ ತಂಡ ಸಿದ್ಧವಾಗಿದೆ. ಹೌದು, ಸಾಗರ ತಾಲೂಕಿನ ಓತುಗೋಡು ಚಿಲ್ವೆ ಮಠದ ಬ್ರಾಹ್ಮಣ ಕೆರೆಯನ್ನು ದಿವಂಗತ ಯೇಸು ಪ್ರಕಾಶ್ ಅವರ ಹೆಸರಿನಲ್ಲಿ ಪುನರ್ಜೀವನಗೊಳಿಸಲು ತೀರ್ಮಾನಿಸಲಾಗಿದೆ ಎಂದು ಪರಿಸರ ತಜ್ಞ ಅಖಿಲೇಶ್ ಚಿಪ್ಳಿ ತಿಳಿಸಿದರು. ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪುರಾತನವಾದ ಬ್ರಾಹ್ಮಣ ಚಿಲುಮೆ ಅಭಿವೃದ್ಧಿ ಕೆಲಸಕ್ಕೆ ಚಾಲನೆ ನೀಡಲಾಗಿದೆ. ಇದನ್ನು ಪರಿಸರ ಪ್ರೇಮಿ, ಚಿತ್ರನಟ, ಕಿರುತೆರೆಯ ಕಲಾವಿದ, ಸಾಮಾಜಿಕ ಹೋರಾಟಗಾರ ಯೇಸು ಪ್ರಕಾಶ್ ಅವರ ಹೆಸರಿನೊಂದಿಗೆ ಸೇರಿಸಿ ಪೂರ್ಣ ಅಭಿವೃದ್ಧಿಪಡಿಸುವ ತೀರ್ಮಾನ ನಮ್ಮ ತಂಡ ಕೈಗೊಂಡಿದೆ ಎಂದರು. ಯೇಸು ಪ್ರಕಾಶ್ ಅವರು ನೂರಕ್ಕೂ ಹೆಚ್ಚು ಕೆರೆಗಳನ್ನು ಅಭಿವೃದ್ಧಿಪಡಿಸಬೇಕು ಎನ್ನುವ ಕನಸು ಕಂಡಿದ್ದರು. ಸಾಗರ ಮತ್ತು ಹೊಸನಗರ ಭಾಗದಲ್ಲಿ ಅವರು ನೇತೃತ್ವದಲ್ಲಿ ಹದಿನೇಳಕ್ಕೂ ಹೆಚ್ಚು ಕೆರೆಗಳನ್ನು ಸಾರಾ ಸಂಸ್ಥೆಯ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಲಾಗಿದೆ. ಆದರೆ ಅಕಾಲಿಕವನ್ನು ನಮ್ಮನ್ನು ಅಗಲಿರುವ ಯೇಸು ಪ್ರಕಾಶ್ ಅವರು ಕೆರೆ ಅಭಿವೃದ್ಧಿ ಕನಸನ್ನು ನನಸು ಮಾಡಲು ನಾವೆಲ್ಲ ಸಂಕಲ್ಪ ಕೈಗೊಂಡಿದ್ದೇವೆ ಎಂದು ಅಖಿಲೇಶ್ ಚಿಪ್ಳಿರವರು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು.
ವಿಷಯ ಏಕೆ ಅಂತಂದರೆ, ಇದರಲ್ಲಿ ಎರಡು ಸಂಗತಿಗಳಿದ್ದಾವೆ. ಮೊದಲನೇದಾಗಿ, ನಮ್ಮ ಬಳಗದವರೇ ಆಗಿರ್ತಕ್ಕಂಥ ಹೊಸನಗರ ಭಾಗದಲ್ಲಿ ಸುಮಾರು ಹದಿನಾರು ಕೆರೆಗಳನ್ನು ಸಾರಾ ಸಂಸ್ಥೆ ಜೊತೆ ಸೇರಿ ಪುನರ್ಜೀವನಗೊಳಿಸಿರ್ತಕ್ಕಂಥ ಆತ್ಮೀಯ ಗೆಳೆಯರೂ ಆಗಿದ್ದ ಯೇಸು ಪ್ರಕಾಶ್ ಅವರು ಮೊನ್ನೆ ಇಪ್ಪತ್ತ
ಮೂವತ್ತ್ಮೂರು ಮೂವತ್ತರ.
ಮೂವತ್ತನೇ ತಾರೀಕು ತೀರ್ಕೊಂಡ್ರು. ಅವ್ರದ್ದು ಕನಸುಗಳು ಬಹಳ ಇತ್ತು. ಒಟ್ಟು ಒಂದು ನೂರು ಕೆರೆನಾದರೂ ಮಾಡಿ ಮುಗಿಸ್ಬೇಕು ಈ ಜೀವಮಾನದಲ್ಲಿ ಅಂತ ಅವ್ರದ್ದು ಒಂದು ಇತ್ತು. ಹದಿನಾರು ಕೆರೆಗಳನ್ನು ಮಾಡಿದ್ರು, ಶಿವಮೊಗ್ಗದಲ್ಲೂ ಮಾಡಿದರು, ಹೊಸನಗರ ಭಾಗದಲ್ಲಿ ಮಾಡಿದರು ಸಾರಾ ಸಂಸ್ಥೆ ಜೊತೆ ಸೇರಿ. ಅವ್ರದ್ದೇನಂತಂದರೆ, ಅವರು ಕೆರೆಗಳನ್ನು ಸ್ವಚ್ಛ ಮಾಡುವಾಗ ನಾವು ಹೋಗಿ ನಮಗೆ ತಿಳಿದಿದ್ದನ್ನು ಸಲಹೆಗಳನ್ನು ಕೊಡ್ತಕ್ಕಂಥದ್ದು, ನಾವು ಕೆಲಸ ಮಾಡುವಾಗ ಅವರು ಇಲ್ಲಿ ಬಂದು ಹೀಗೆಲ್ಲ ಹೀಗೆ ಮಾಡಬೇಕು ಅಂಥೇಳಿ ಒಂದು ಬೆನ್ನು ತಟ್ಟತಕ್ಕಂಥ, ಆತ್ಮೀಯವಾಗಿ ಧೈರ್ಯ ಹೇಳ್ತಕ್ಕಂಥ, ಹಣಕಾಸಿನ ಮುಗ್ಗಟ್ಟಿನಲ್ಲಿ ಧೈರ್ಯವನ್ನು ಹೇಳ್ತಕ್ಕಂಥ ಕೆಲಸವನ್ನು ಅವ್ರು ಮಾಡ್ತಿದ್ರು. ಎಲ್ಲರೂ ಆಗುತ್ತೆ ಮರ ಅಖಿಲೇಶ, ಹೆದರಬೇಡ, ಕೆಲಸ ನಿಲ್ಲಿಸಬೇಡ, ಮುಂದುವರಿಸು ಅಂತ ಹೇಳ್ತಾಯಿದ್ರು. ಅಂಥವರು ಬಹಳ ಇಡೀ ಸಮಾಜಕ್ಕೆ ತುಂಬಲಾರದ ನಷ್ಟ ಅದು. ಅವ್ರು ನಾವು ಹೇಗೆ ಹೇಳಬೇಕು ಅಂದರೂ ಅದು ಮಾತಿಗೆ ಸಿಗದ ಇವರಾಗ್ತದೆ, ನಾವು ಸುಮ್ಮನೆ ಡಂಬಾಚಾರದ ಮಾತಾಗ್ಬಿಡ್ತದೆ ಅಷ್ಟೇ. ಈ ನಾವು ಈ ಕೆರೆಯ ಕೆಲಸವನ್ನು ಈಗ ಇವತ್ತು ಹತ್ತನೇ ದಿವಸ ಶುರು ಮಾಡಿ ಆಯಿತು. ಓತುಗೋಡಿನ ಅದು ಮೂರು ಎಕರೆ ಇಪ್ಪತ್ತೇಳು ಗುಂಟೆ. ಓತಿಗೋಡು ಅಂತಂದರೆ ಬಹುಶಃ ಹಿಂದೆ ಅಲ್ಲಿ ನಾವು ಆ ಕೆರೆ ಸುತ್ತಮುತ್ತಲ ಭಾಗವನ್ನು ಅವಲೋಕನ ಮಾಡಿದಾಗ ಅಲ್ಲಿ ಚಿಲುಮೆ ಮಠ ಅಂತ ಕರಿತಾ ಇದ್ರು. ಅಲ್ಲಿ ಈಗಲೂ ಎರಡು ಚಿಲುಮೆ ಇದೆ, ಒಂದು ಮುಚ್ಚೋಗಿದೆ, ಒಂದು ಚಿಲುಮೆ, ಅದರಿಂದ ನೀರು ಬರುತ್ತೆ. ಅದರ ಮೇಲ್ಭಾಗದಲ್ಲಿ ನೀವು ಹೋದರೆ ಇವತ್ತು ಎಂ ಪಿ ಎಂ ಪ್ಲಾಂಟೇಶನ್ ಮಾಡಿದ್ದಾರೆ. ಅಲ್ಲಿ ಹೋದರೆ ಹಳೇ ಕಾಲದ ರಾಜರ ಕಾಲದ ಅವಶೇಷಗಳು ಕಾಣ್ತವೆ, ಅಲ್ಲಿ ಮನೆ ದಳಗಳು ಕಾಣ್ತವೆ, ಬಾವಿಗಳು ಕಾಣ್ತವೆ. ಅದರಲ್ಲಿ ಯಾವ್ದ್ರಲ್ಲೂ ನೀರಿಲ್ಲ ಇವತ್ತು. ಬಹುಶಃ ಹಿಂದೆ ಊರು ಕೇರಿ ಇದ್ದಂಥ ಒಂದು ಎಲ್ಲ ಲಕ್ಷಣಗಳು ಅಲ್ಲಿ ಇದ್ದಾವೆ. ಈ ಓತಿಗೋಡಿನ ಏನು ಚಿಲುಮೆ ಮಠದ ಬ್ರಹ್ಮನ ಕೆರೆ ಏನಿದೆ ಅದು ಕೂಡ ಈ ಹರಿದು ಬಂದು ಗೌರಿ ಶಿವಾಲಯದ ಎದುರಿನ ಹೊಳೆಯಲ್ಲಿ ವರದಾ ನದಿಯಲ್ಲಿ ಹರಿದು ಬಂದು ಇಲ್ಲಿ ಬಸವನಹೊಳೆಗೆ ಸೇರಿ ವರದಾ ನದಿದೇ ಅದು. ಇದು ಹೋದ ಹೋದ ವರ್ಷ ನಾವು ಮಾಡಿರ್ತಕ್ಕಂಥ ಅಗಸ್ತ್ಯ ತೀರ್ಥವು ಕೂಡ ವರದಾ ನದಿಗೆ ಸೇರುತ್ತೆ. ಯಾಕೆಂದರೆ ಒಂದೊಂದು ಕೆರೆಗಳನ್ನು ನಾವು ಪುನರ್ಜೀವ ಮಾಡ್ತಾ ಇದ್ದಂಗೆ ನದಿಯ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ, ನದಿಯಲ್ಲಿ ಹರಿವಿನ ಪ್ರಮಾಣ ಜಾಸ್ತಿ ಆಗ್ತಾ ಹೋಗುತ್ತೆ. ಏನೋ ಒಂದು ಕೆರೆ ಮಾಡಿದ್ರು ಇದರಿಂದ ಏನು ಪ್ರಯೋಜನ ಅಂತ ಹೇಳಂಗಿಲ್ಲ. ಈಗ ನಮ್ಮ ಬಂಗಾರಮ್ಮನ ಕೆರೆ ಪುನರ್ಜೀವನ ಮಾಡಿ ಈಗ ಸುಮಾರು ನಾಲ್ಕೈದು ವರ್ಷ ಆಯಿತು. ಊರಿನ ಎಲ್ಲ ಬಾವಿಗಳಲ್ಲೂ ನೀರಿದೆ. ನಮ್ಮಲ್ಲಿ ಬರದ ಭಯ ನಮ್ಮಲ್ಲಿ ಇಲ್ಲ ಇವತ್ತು. ತೋಟಕ್ಕೆ ನೀರು ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಹಾಗೆ ಈ ಕೆರೆಗಳನ್ನು ಮಹತ್ವವನ್ನು ಹಿಂದಿನವರು ತಿಳಿದು ಆ ಥರ ಕೆರೆಗಳನ್ನು ನಿರ್ಮಾಣ ಮಾಡಿದ್ರು. ಅದು ಈಗ ಪುನರ್ಜೀವನಗೊಂಡ ಮೇಲೆ ಅದರ ಉಪಯೋಗ ಎಲ್ಲರಿಗೂ ಸಿಗ್ತಾ ಇದೆ. ಪ್ರಾಣಿ ಪಕ್ಷಿಗಳಿಗೆ, ಪಶು ಪಕ್ಷಿಗಳಿಗೆ, ವನ್ಯಜೀವಿಗಳಿಗೆ, ರೈತರಿಗೆ, ಪ್ರತಿಯೊಬ್ಬರಿಗೂ. ಎಷ್ಟೋ ಜನ ಬಂದು ಈಜು ಕಲಿತಾರೆ, ದೈಹಿಕ ಆರೋಗ್ಯ ಅವರಿಗೆ ಮಾನಸಿಕ ಆರೋಗ್ಯ ಉತ್ತಮ ಆಗುತ್ತೆ. ಈ ಥರದ್ದೆಲ್ಲ ಗೌಡರು ಬರ್ತಿದ್ರು ಈಜಕ್ಕೆ, ಈಗ ಯಾಕೋ ಈ ವರ್ಷ ಬರಲ್ಲ. ಈ ಥರ ಅನುಕೂಲಗಳಿದ್ದಾವೆ. ನಾವು ಏನು ಮಾಡಿದೆ ಅಂತಂದರೆ, ಈಗ ಈ ಏನು ಗೋತಿಗೋಡು ಚಿಲುಮೆ ಮಠದ ಬ್ರಹ್ಮನ ಕೆರೆಯನ್ನು ನಾನು ಮೊನ್ನೆ ಎಲ್ಲ ನನ್ನ ಸ್ನೇಹಿತರು ಊರಿನವ್ರನ್ನೆಲ್ಲ ಕೇಳಿ ಒಂದು ಏನೋ ತೀರ್ಮಾನ ಮಾಡಿದೆ. ಇದನ್ನು ಯೇಸು ಪ್ರಕಾಶ್ ಹೆಸರಿನಲ್ಲಿ ಪುನರ್ಜೀವನಗೊಳಿಸ್ತಕ್ಕಂಥ ಒಂದು ಇದು. ಯಾಕೆಂದರೆ ನಾವು ಎಷ್ಟೇ ಅವರಿಗೆ ನಾವು ಇದನ್ನು ಕೊಟ್ಟರೂ ಸಾಲದು, ಅದು ಯೇಸು ಪ್ರಕಾಶ್ ಅಂತ ವ್ಯಕ್ತಿತ್ವದವರಿಗೆ ನಾವು ಎಷ್ಟೇ ಗೌರವವನ್ನು ಕೊಟ್ಟರೂ ಕೂಡ ಕಡಿಮೆಯೇ ಅದು. ಆದರೆ ನಮ್ಮ ಈ ಈ ಸಂದರ್ಭದಲ್ಲಿ ಕೆರೆಯ ಒಡನಾಡಿಯಾಗಿರ್ತಕ್ಕಂಥ ಜಲದ ಜೊತೆ ಸಂಬಂಧ ಇಟ್ಕೊಂಡಿರ್ತಕ್ಕಂಥ ಯೇಸು ಪ್ರಕಾಶ್ನಂಥವರಿಗೆ ಇದೊಂದು ಸರಿಯಾದ ರೀತಿಯಲ್ಲಿ ಒಂದು ಗೌರವವನ್ನು ಸಲ್ಲಿಸ್ತಕ್ಕಂಥದ್ದು ಅಂತ ನಾವು ಎಲ್ಲ ತೀರ್ಮಾನ ಮಾಡಿ ಆ ಚಿಲುಮೆ ಮಠದ ಬ್ರಹ್ಮನ ಕೆರೆಯನ್ನು ಯೇಸು ಪ್ರಕಾಶ್ ಹೆಸರಲ್ಲಿ ಪುನರ್ಜೀವನ ಸ್ವಾನಿರ್ಮಾಣ ಮಾಡೋದು ಗ್ರಾಮಸ್ಥರು ಇದಿರುತ್ತೆ. ಬಟ್ ಅವರದ್ದೊಂದು ಶಾಶ್ವತವಾಗಿ ಅಲ್ಲಿ ಆ ಕೆರೆಗೆ ಅವರು ಅವರು ಬಂದಿದ್ದರು ಪಾಪ, ಕೆರೆಗೆ ಬಂದು ನೋಡಿ, ಈ ಹೋದ ವರ್ಷ ಬಂದಿದ್ರು, ಈ ವರ್ಷ ಬರೋಕ್ಕಾಗಿಲ್ಲ ಅವರು. ಹೋದ ವರ್ಷ ಬಂದು ನೋಡ್ಕೊಂಡು ಇದು ಮಾಡಿ ಅಂತ ಹೇಳಿ ಹೋಗಿದ್ರು. ಆ ಥರ ಒಂದು ಒಂದು ಟ್ರಿಬ್ಯೂಟನ್ನು ಅವರಿಗೆ ಸಲ್ಲಿಸಬೇಕು ಅಂಥೇಳಿ ಮುಖ್ಯವಾಗಿ ಇವತ್ತು ನಾವು ನಮ್ಮ ಕೈಲಾದ ಒಂದು ಪ್ರಯತ್ನವನ್ನು ಮಾಡಲಿಕ್ಕಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಕೆರೆಯ ಕೆಲಸ.